Hi hello, welcome back to our new vlog. So ಇವತ್ತು ವ್ಲಾಗ್ ಏನಂತ ಹೇಳಿದರೆ, ಎಲ್ಲ ಪಾಟ್ನೆಲ್ಲ ರೀಪೋರ್ಟ್ ಮಾಡ್ತಾ ಇದ್ದೀವಿ. ಸೊ ಒಂದೇ ಥರ ಇಡೋಣ ಅಂಥೇಳಿ ಇದಕ್ಕೆ ಪೇಂಟ್ ಮಾಡಬೇಕು. ಸೊ ಇವತ್ತೇನು ಪೇಂಟ್ ಮಾಡಲ್ಲ, ರಿಪೋರ್ಟ್ ಮಾಡಿ ಜೋಡಿಸ್ತೀವಿ. ಮತ್ತು ಆಗೋದು ಹಬ್ಬ ಎಲ್ಲ ಮುಗಿದ್ಮೇಲೆ ಮಾಡಬೇಕು, ಪೇಂಟ್ ಎಲ್ಲ ಮಾಡಬೇಕು. ಎಲ್ಲ ಒಂದೇ ಥರ ಇಡೋಣ ಮುಂದೆ ಅಂತೇಳಿ ಇಡ್ತಾ ಇದ್ದೀವಿ. ಸೊ ಯಾವ ಥರ ವ್ಲಾಗ್ ಹೋಗುತ್ತೆ ನೋಡೋಣ ಬನ್ನಿ.
ಸ್ವಲ್ಪ ನೀರು ಹಾಕ್ತೀಯ ಚಿಕ್ಕಿ?
ನೀರು ಹಾಕ್ಲಾ? ಅಮ್ಮ ನಾಷ್ಟ ಮಾಡದೆ ಕೂತಿದ್ದಾರೆ.
ಏ, ನನ್ನ ಹಿಡಿಬೇಡ.
ಹ್ಞೂ
ಇದಕ್ಕೆ ಹಾಕು.
ಹಾಕ್ಲಾ? ಮೊಟ್ಟೆ ಸಿಪ್ಪೆ ಒಳಗೆ ಹಾಕ್ಬಿಡ್ತೀರಾ?
ಹ್ಞೂ.
ಒಳಗೆ ಮಾಡಿಬಿಡಿ. ಸೊ ಎಲ್ಲ ಗುಡಿಸಿ ಫ್ರಂಟಲ್ಲಿ ಹಾಕಬೇಕು. ಇದು ಎಲ್ಲ ರಿಪೋರ್ಟ್ ಮಾಡಿದ್ದೆ. ಸೊ ಇದು ಮುರಿದೋಗ್ಬಿಡ್ತು. ತುಂಬ ಎಷ್ಟು ವರ್ಷದಮ್ಮ ಇದು ಎಲ್ಲ?
ನಾನೇನೋ ಒಂದು ಹತ್ತು ಹದಿನೈದು ವರ್ಷದ್ದು.
ಹತ್ತು ಹದಿನೈದು ವರ್ಷದ ಪಾಟ್ಗಳು ಎಲ್ಲ ಮುರಿದೋಗುತ್ತೆ. ಅಂದರೆ ಹುಷಾರಾಗಿ ಮೇಂಟೈನ್ ಮಾಡಬೇಕು. ಸೊ ಯಾವ ಥರ ಕ್ಲೀನಿಂಗ್ ಆಗುತ್ತೆ ನೋಡೋಣ ಬನ್ನಿ. ಸಿ ಅಲ್ಲಿ ಪಕ್ಕದ ಮನೆಗೆ ಹೋಗಿದ್ದಾಳೆ. ಸೊ ಎಲ್ಲ ರಿಪೋರ್ಟ್ ಮಾಡಿ ತೋರಿಸ್ತೀವಿ. ತೊಳೆದು ಪಾಟ್ಗಳೆಲ್ಲ ತುಂಬ ಗಲೀಜಾಗಿತ್ತು, ಎಲ್ಲ ತೊಳೆದು ಹಿಂಗೆ ಇಡ್ತಾ ಇದ್ದೀವಿ. ಸೊ ಇನ್ನು ಮಾಡೋಕ್ಕೆ ತುಂಬಾ ಇದೆ. ನೀರು ಹಾಕೆಲ್ಲ ಬ್ರಷ್ ಹಾಕಿ ತೊಳಿಬೇಕಿದ್ನ. ಸೊ ಇವತ್ತಿನ ಕೆಲಸ ಪಾಟ್ ಕೆಲಸನೇ ಆಗುತ್ತೆ ಇವತ್ತು ಫುಲ್ ಡೇ ಅನ್ಕೊತೀನಿ. ಬೆಳಗ್ಗೆ ತಿಂಡಿ ಬ್ರೇಕ್ಫಾಸ್ಟ್ ಬಂದು ರೊಟ್ಟಿ ಮತ್ತು ನಿನ್ನೆ ಚಿಕನ್ ಗ್ರೇವಿ ಇತ್ತು ಅದು. ನೆಕ್ಸ್ಟು ಇದು ಏನದು ಕ್ಯಾರೆಟ್ ಪಲ್ಯ. ಸೊ ಅದು ನಾಷ್ಟ ಎಲ್ಲ ಮಾಡಿ ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಇವತ್ತು ಮಾಡೋದು ಬೇಡ, ಯಾವಾಗಾದರೂ ಮಾಡೋಣ ಅಂತ ಯೋಚನೆ ಮಾಡಿದ್ವು. ಬಟ್ ಅಮ್ಮ ಸರಿ ಮಾಡ್ತಾಯಿದ್ರ, ಸರಿ ಎಲ್ಲ ಹೆಲ್ಪ್ ಮಾಡೋಣ ಅಂತ ಬಂದೆ, ಎಲ್ಲ ಮಾಡಿಬಿಡೋಣ ಅಂತ. ತುಂಬ ದಿನದಿಂದ ಅನ್ಕೋತಿದ್ದು ಮಾಡ್ಬೇಕು ಮಾಡಬೇಕು ಅಂತ. ಇವತ್ತು ಮಾಡೋಣ ಅಂತ ಹೇಳಿದಷ್ಟೇ ಮಾಡ್ತಾಯಿದ್ದೀವಿ. ತೊಳಿಬೇಕು, ಎಲ್ಲ ಮಣ್ಣಾಗ್ಬಿಟ್ಟಿದೆ. ಇಪ್ಪತ್ತು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಆಗಿದೆ ಅಂತ ಪಾಟ್ಗಳಿದೆಲ್ಲ. ಸೊ ಅದಕ್ಕೆ ನೋಡಿ ಮಾಡಿ ನೆಕ್ಸ್ಟ್ ನೆಕ್ಸ್ಟ್ ವೀಕಲ್ಲಿ ಇದನ್ನ ಒಣಗಿರುತ್ತಲ್ಲ, ಸ್ವಲ್ಪ ಪೇಂಟ್ ಮಾಡೋಕ್ಕೆ ಸರಿಯಾಗುತ್ತೆ. ಏನ್ ಬೇಡ ಕೊಡು. ಚಾಕಿ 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 ಅದ್ದ ಹೆಂಗೆ ಕಾಫಿ ಚಾಕ್ಲೇಟ್ ತಿಂದು ಬೆಳಗಿಂದ ನಾಷ್ಟ ಮಾಡಿಲ್ಲ,
ಏನ್ ಮಾಡ್ಬೇಡ.
ಕಾಫಿ ಕುಡ್ಕೊಂಡು ಅಲ್ಲ ಒಂದು ಮಾಡಕ್ಕೆ ಹೋಗಿದ್ದು.
ಹಂಗೇನೆ.
ಹ್ಞೂ ಸ್ವಲ್ಪ ಕೊಡಮ್ಮ, ಅಮ್ಮಂಗೆ ಸ್ವಲ್ಪ ಕೊಡೆ, ಕೊಡು ಒಂಚೂರು. ಅದ್ ಬೇಡ, ಅದ್ ಬೇಕು. ನೀ ಕೊಡಲ್ಲ ಅಮ್ಮಗೆ ಬಿಡು. Two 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 two.
ಅವ್ರ ಮನೆಗೆ ಹೋಗಿ
ಅಮ್ಮ ಮೂರು.
ಅಲ್ಲ, ಅಷ್ಟು ಕಷ್ಟ. ಹಾ, ಅದು ಅಮ್ಮುತ್ತಾರಿದೆ.
ಏನಂತ
ആ, അതേ ഞാനും വിചാരിച്ച്. പിന്നെ ഡൗട്ട് വന്നു.
ನಾವೀಗ ಅದೇ ಮಾತಾಡ್ತಾ ಇದ್ದಿದ್ದು.
ആ, എന്നാ പിന്നെ അവിടുന്ന് കൊണ്ടുവരീ.
ಅದೇ ಇದೆ ವೈകുന്നേരം വരുവല്ലേ?
അല്ല, ഞാനിവിടുന്ന് കുറച്ച് കുറച്ച് കൊണ്ടുതരാം, അതിന് വിഷമമൊന്നുമില്ല.
വരുമ്പോൾ.
ആ, അത് ഇവിടുന്ന് കൊണ്ടുവന്ന് വെച്ചാലായി, ഇതിനെന്താ?
ಕನ್ನಡ ಮಾತಾಡಿ, ಮಲಯಾಳ ಮಾತಾಡ್ಬೇಡಿ. ನಮ್ಮ ವಿಡಿಯೋಗೆಲ್ಲ ಅರ್ಥ ಆಗ್ಬೇಕಲ್ಲ.
മലയാളം മലയാള മോളെ ഇവിടെ നോക്ക്, മലയാളക്കാരല്ലാതെ മലയാളം പഠിച്ചിട്ടേ പഠിക്കണം, എല്ലാം പഠിക്കണം.
ಅದು ಮಳೆಯನ್ನು ಆದ್ರೆ ಅದೊಂಥರ ಇದೈತೆ ಮಗಳು, ಯಾವ ಮಾತು ಅಂತ. ಓ ಮೋಟ್ರ್ ಆನ್ ಮಾಡ್ತಿದ್ದೆ ಕರೆಂಟ್.
ಹಾ
ഉം. അപ്പൊ അതാണ്, എല്ലാ ഭാഷയും പഠിക്കണം. ഞാൻ മലയാളത്തിൽ പറയും, ഇനി കർണാടകത്തിൽ പറയുന്ന മറുപടിയില്ല.
ನೋಡಮ್ಮಿ, ತೊಂಡಿ ತೊಂಡಿ ಅಮ್ಮ ಎಂದಲೋ ಬಾ.
ഭയങ്കര അതിശയപ്പെട്ട ചെറിയ
ಆಗೋದಂತ ಕೇಳು.
ನಾನು ತಗೊಂಡೋಗಮ್ಮ.
ഇത്രയൊന്നും വേണ്ട. ഇത് നല്ല ഉണ്ടല്ലേ സൈഡിൽ ഇങ്ങനെ നട്ടു കൊടുക്കല്, ഇങ്ങനെ പോവാ പോലെ.
ನಡೆ ಅಲ್ಲ, ನಡೋಣ ನಡೋಣ ನಡೋಣ. ಹಾ, ನಡೋಣ, ചെറിയ പോട്ടಕ್ಕೆ ನಡೋಣ.
ನಮ್ದು ನಮ್ಗೂ ತಂದ್ ಇದು ಕರ್ಬೇವಿನ ಗಿಡ ತಂದ್ಕೊಡಿ ಅಮ್ಮ.
നിക്ക് കറവിൻകരി തെരഞ്ഞു കൊട്ടെ. നിങ്ങൾ അതിന് വണ്ടിക്ക് കളി ഞാൻ ഞാൻ കുറച്ച് ഞാൻ തരാം. നിങ്ങൾ തന്നാ ശരിയാവില്ല.
ಆಡ್ಕೊಳ್ಳೋದು ನೋಡಲಿ ನಮ್ನ ಆಡ್ಕೊಳ್ಳೋದು
ആ, വലുതാ വലുതാ വലുതാക്കി തരാം.
ಅಲ್ಲ, ಈಗ ನೆಟ್ಟಿ ಬರಲ್ಲ.
നട്ട വരും മോളെ, പക്ഷെ അതേപോലെ നോക്കണം, എന്നാ വരൂ.
ಹಾ
നിങ്ങള് നിങ്ങള് അത് കൊണ്ടിട്ട് അതോട് കൊണ്ട് നട്ടിട്ട് നീ ഒരു
ಹಾ ಪ್ಯಾಕೆಟ್ ಹಾಕೊಂತೀವಿ, ತಗೊಬನ್ನಿ.
ಹಾ ಅಮ್ಮ, ಅಮ್ಮ ಬೆಲ್ದಾಕಿಟ್ಟು ಕೊಡ್ತೀವಿ ಅಲ್ಲ, ಅಮ್ಮ ಬೆಲ್ದಾಕಿಟ್ಟು ಕೊಡ್ತೀವಿ.
നീ ഒരു മാസം കുശാൽ നഗರ, പിന്നെ ശിവമ്മ ഒരു മാസം ശ്രീമംഗലം, എന്തെന്നാ അവളുടെ പേര്?
ಶ್ರೀ ಹಾಸನ.
ആസന.
ಆಗದ ಅವ ಮಾಸ ಕುಶಾಲನಗರ.
ആ, ആസന. ആ, കുശാൽ നഗര. ആ, ഇവളൊരു മാസം കുശാൽ നഗര. ആ, ഇത്
ಹಾ, ಏ ಮೊನ್ನೆ ಮೊನ್ನೆ
ಅಲ್ಲ, ನೀವೇನು ಎಲ್ಲಾರನು ಇಲ್ಲೇ ಇಟ್ಕೊಬಿಟ್ಟಿದ್ದೀರಾ, ನೀವೆಲ್ಲೂ ಹೋಗೋದಿಲ್ಲ.
ನನಗೆ ಹೋಗಕ್ಕೆ ಜಾಗ ಇಲ್ಲದಲ್ಲ, ಬರೀ ಕೂಡೋದಿಲ್ಲ, എനിക്ക് ಹೋಗೋದಿಲ್ಲ.
ಅಮ್ಮ, ಎಲ್ಲ ಮೊನ್ನೆ ಆಯ್ತದೆ.
ಓ ನೋಡಲ್ಲಿ ಕೊಡೋದಿಲ್ಲ.
ಸೊಂಟ ನೋವು ನಂಗೆ ಎಲ್ಲೂ ಹೋಗ್ತಿಲ್ಲ. ಅಲ್ಲ, ಇದು
ಏನೇ ಅದು?
എവിടെ നടത്തി എവിടെ നടന്നത്?
ಕೈ ಇಟ್ಕೊಂಡ್ ಕೆಮ್ಮೆ.
ಇವುಡೆ ಮನೆ ನೋಡಿ, ഇവിടെ ഇവിടെ ഇവിടെ.
ಏಸಿಯಾ ಹೆಂಗೆ ಮಾಡೋದು?
ഏ, ഇതിപ്പോ ഇങ്ങനെ നട്ടാ മതിയാ?
ಇಲ್ಲ
ಹಾ, ಇದು ಹಾ ಹಂಗಂತ ಸರಿ ಬಂಡ.
ഏ,
ಈ ಥರ ಕಟ್ಟಾಕಿಟ್ಟು ಕಪ್ಪಾಕಿಟ್ಟು.
ആ, ഇങ്ങനെ.
ಹಾ.
ಬರ್ದ್ ಬಿಡಿ,
ಬುಕ್ಕಲ್ಲಿ ಬರೆದ್ಬಿಟ್ಟು ಅದು ಯಾವ ಕಾಣೋದು ಏನ್ ಕಾಣೋದು ಮತ್ತೆ ಅದು ಅಲ್ಲ ಮಕ್ಕಳದ್ದು ಬಿಟ್ಟು ಅದನ್ನ ನೋಡೋಕೆ ಇದೇನು ಹಿಂಗೆ ಬರ್ಕೊಂಡು ಶಿವಮ್ಮ ಏನ್ ಕೊಡಕ್ಕೆ ಇದಕ್ಕೆ ಎಂತೆಲ್ಲ ಕೊಟ್ಟಿರ್ಬೋದು ಈ ಅಮ್ಮ ಅದೇ ಹೇಳ್ತಾರೆ.
ನಾವ್ ಹೇಳ್ತೀವಿ.
ಅದು ಗೊತ್ತಿಲ್ಲ. ನಾನು ಸ್ನಾನ ಮಾಡಕ್ ಹೋಗ್ತೀನಿ ಶಿವಮ್ಮ, ಅಯ್ಯೋ ನಾನು ಸ್ವಲ್ಪ ಒಂದ್ ಚೆಂಬು ನೀರು ಬಿಟ್ಟು
ಪೋಲು
ಬರ್ತಿರ್ತದೆ.
ಅಜ್ಜಿ ಏನ್ ಹೇಳೋದಮ್ಮ? ಪೋಮ್ ಪೋಮ್ ಅಂತ ಹೇಳೋದಂತೆ ಅಜ್ಜಿ. ಅಜ್ಜಿ ಏನ್ ಹೇಳೋದು? ಪೋಮ್ ಪೋಮ್
ಎಂತ
ಪೋಮ್ ಪೋಮ್.
ಏ ಮೂಡಿ ಕಾಕ ನೋಟು
ಎಪ್ಪಡಿ ಎಂತ ನೀ
ಪೋ ಪೋ ಅನ್ನೋ ಅಂತ ಹೇಳ್ತೇನೆ ಅಂತ.
ಓ ಅವಳು ಕೊಟ್ಟ.
ಸಾಂಬಾರ್ ಇಲ್ಲ, ಇದು ಸಾಂಬಾರ್ ಮಾಡ್ಬೇಕು. ಸ್ವಲ್ಪ ಚಿಕನ್ ಗ್ರೇವಿ ಉಂಟು. ಅಪ್ಪ ತಿನ್ನಲ್ಲ ಅಲ್ಲ ಅಂತ ಹೇಳ್ಕೊಂಡು ಸಾಂಬಾರ್ ಮಾಡ್ಬೇಕು. ಎಷ್ಟು ಕಾಳು ಸ್ವಲ್ಪ ತೊಳೆದು ಚೊಪ್ಚಾರ್ ಮಾಡಿ ಮಮ್ಮು ತಿನ್ನೋಣ. ನಿಮ್ಮ ಮಮ್ಮು ತಿನ್ಬೇಕಾ ಬೇಡವಾ? ಬೇಡ, ನಿನಗೆ ಯಾವಾಗ ಬೇಕು ಹೇಳು. ಅದೇ ಮಮ್ಮು ಅಂದ್ರೆ ಇಷ್ಟ ಇಲ್ಲ. ಅಮ್ಮ ಊಟ ಉಪವಾಸ ಇವತ್ತು. ಏನ್ ಬೇಕು? ಏನು ಏನು ಏನದು?
ಯಾವುದು
ಹಾಕೊಳ್ಳು ಹಾಕೊಳ್ಳು.
ಅಲ್ಲ ಹಾಕೊಳ ಅಲ್ಲ ಆನ್ ಮಾಡಿ ಬಾ. ಏ ನೀನು ಹಾಕಕ್ ಹೇಳಿದ್ನ ಒಂದು ಸದ್ಯ ಮುಗ್ಗೋಗದ.
ಅಬ್ಬಾ ಇಟ್ಕೋಬೇಕು. ಇಲ್ಲಿ ತೋರ್ಸು. ನನ್ ಚಿನ್ನು ಮಾರಿ ವಿಡಿಯೋ ಮಾಡ್ತಾಳೆ. ಚೆನ್ನಾಗ್ ಬರ್ತಿದೆ ಅಮ್ಮ, ಕಾಣ್ತಿದ್ದಾಳ? ಹಂಗೆ ಇಟ್ಕೋಬೇಡ, ಬೆಳ್ ಮುಚ್ಚೋಗುತ್ತೆ. ಚೆನ್ನಾಗ್ ವಿಡಿಯೋ ಮಾಡ್ಕೊಡ್ತೀಯ ಬಂಗಾರಿ ನೀನು. ಸಾಂಬಾರ್ ಯಾವತ್ತೂ ಇರ್ತಿತ್ತು ನೋಡಿ, ಗೊತ್ತೇ ಇಲ್ಲ. ತರಕಾರಿ ಎಲ್ಲ ತಂದಿದ್ದಾರೆ ಅಪ್ಪ. ಅಜ್ಜಿಗೆ ಮೆಣಸಿನ್ಕಾಯಿ ಮಾಡಬೇಕು. ಮೆಣಸಿನ್ಕಾಯಿ ಎರಡು ಕೆ ಜಿ, ಈ ಸಲ ಎರಡು ಕೆ ಜಿ ಮಾಡ್ತಿದ್ದೀವಿ. ಅವಾಗವಾಗ ಮಾಡಿ ಮಾಡಿ ಖಾಲಿ ಆಗ್ತಾ ಇರುತ್ತೆ ಯಾವಾಗಲೂ. ಅದಕ್ಕೆ ಈ ಸಲ ಎರಡು ಕೆ ಜಿ ಮಾಡಿಬಿಡೋಣ, ಸಚಿನ್ ಬರ್ತಾರಲ್ಲ ಅವ್ರಿಗೂ ಆಗುತ್ತೆ ಅಂದ್ಕೊಂಡು ಎರಡು ಕೆ ಜಿ. ಟೊಮೊಟೊ ತಗೊಳ್ಳೋಣ, ಟೊಮೊಟೊ ತೆಗೀರಿ. ಎಲ್ಲ ತರಕಾರಿ ಜೋಡ್ಸೋಣಮ್ಮ, ತರಕಾರಿ ಜೋಡ್ಸೋಣ ಬಂಗಾರಿ. ಕಾಫಿ ಹುಡಿ ಘಮ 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 ಅಂತಿದೆ, ಮನೆಲ್ಲ ಘಮ ಅನ್ನತ್ತೆ ಕಾಫಿ ಹುಡಿ ತಂದ್ರೆ. ತಂದಿದ್ರಪ್ಪ
ಮೆಣಸಿನ್ಕಾಯಿ
ಅಲ್ಲ, ಇದು ಟೊಮೊಟೊ
ಟೊಮೆಟೊ ಎರಡು ಕೆಜಿ ಇದೆ.
ಎಷ್ಟು ಕೆ ಎಷ್ಟು ಇದು?
ಐವತ್ತು ರೂಪಾಯಿ ಎರಡು ಕೆಜಿ.
ಹಾ, ಚೆನ್ನಾಗಿದೆ.
ಚೆನ್ನಾಗಿದೆಯಲ್ವಾ? ಅದಕ್ಕೆ ತಗೊಂಡೆ ಎರಡು ಕೆಜಿ. ಈ ಜಾಮೂನ್ ಟೊಮೆಟೊ ಒಂದು ಕೆಜಿ ತಗೊಂಡಿದ್ದೆ, ಬೇಡ ಅಂದ್ಬಿಟ್ಟೆ, ಇದೇ ಸಾಕು.
ಹಾ, ಅದೇ ಸಾಕಿದೆ. ಕೊಡೋಣ, ಎತ್ತಿದೇನ ಇಲ್ಲ ತಗೊಂಡ್ಬಂದು ಎತ್ತಿದೇನ ಬಾ. ತರಕಾರಿ ಎಲ್ಲ ಜೋಡಿಸ್ಬೇಕು, ಈರುಳ್ಳಿ ಎಲ್ಲ ಖಾಲಿ ಆಗಿತ್ತು. ಮೂರ್ ಕೊಡಿ ಚಿನ್ನಿ, ಕೊಡಿ ಸಾಕು, ಎತ್ಕೊಂಡು ಹೋಗ್ಲಮ್ಮ ಪ್ಲೀಸ್. ಬೇಡಿ ಬಂಗಾರಿ ರಾರ ಅರ್ಧ ಅನ್ನಕ್ಕೆ ಇಟ್ಟಿದ್ದೀನಿ, ಬೆಂದಿದೆ. ಸೊಪ್ಪಾಕ. ಏನದು?
ನಾವ್ ಏನ್ ಮಾಡ್ತೀವಿ ಅಂತ ಗೊತ್ತಿಲ್ಲ ಬೆಳಿಗ್ಗೆಯಿಂದ. ಏನ್ ಕೆಲಸ ಮಾಡ್ತಾ ಇದ್ದೀವಿ ಅಂತ ಗೊತ್ತು ತಾನೆ?
ಏನ್ ಮಾಡೋದಮ್ಮ ನಾವು?
ಏನಮ್ಮ?
ಕಟ್ ಮಾಡೋದಲ್ಲ, ಎಲ್ಲ ಒಣಗೋಗ್ಬಿಟ್ಟಿದೆ, ಈಗ ಕಟ್ ಮಾಡ್ತಿದೀವಿ ಅಲ್ಲಮ್ಮ. ಚಿನ್ನಮ್ಮ ನಿನ್ನ ಕಾಣ್ತಿರೋದು
ಅಮ್ಮ ನೋಡಿ,
ಅಮ್ಮ ನೋಡಿ, ಸಿ ಎ ನೋಡ್ಕೊಳ್ಳಿ, ಸಿ ಎನೇ ಕಾಣ್ತಾ ಇದ್ದಾಳೆ. ಕೊಡಿಲೆ.
ಅಜ್ಜಿ ನೋಡಿ.
ಚೊರೆ ಮಾಡ್ಕೊಂಡಿದ್ದಾಳೆ ಅಲ್ಲಮ್ಮ, ಚೊರೆ ಮಾಡೋದು ಸಿಯ ಅಲ್ಲ ಮಗಳೇ. ಅಜ್ಜಿ ಬೈತಿದೆ, ಎಲ್ಲ ಸೀಡಕ್ಬಿಟ್ಟಿದೆ. ಹುಳ ತಿಂದು ಹೆಂಗ ಆಗ್ಬಿಟ್ಟಿದೆ ನೋಡಿ ಚಿನ್ನು, ಬರ ಎಲ್ಲ ಹುಳ ತಿಂದ್ಬಿಟ್ಟಿದೆ ಅಮ್ಮ. ಹ್ಮ್ ಅದೇ ಅಪ್ಪ. ಓ, ಅಡಿಗೆ ರೆಡಿ ಆಗಿದೆ. ಸೊಪ್ಪು ಪಲ್ಯ, ಸೊಪ್ಪು ಸಾಂಬಾರ್ ಬೇಯ್ತಾ ಇದೆ, ಅನ್ನ ರೆಡಿ ಆಗಿದೆ. ನೆನ್ನೆದು ಸ್ವಲ್ಪ ಚಿಕನ್ ಉಳ್ದಿದೆ, ಬೆಳಿಗ್ಗೆದು ಅಮ್ಮ ತಿಂಡಿ ತಿಂದಿಲ್ವಲ್ಲ, ರೊಟ್ಟಿ ಉಳ್ದಿದೆ. ಅಪ್ಪಂಗೆ ಅಲ್ಲ ಅಂತೇಳಿ ಉಪ್ಪಿಟ್ಟು ಮಾಡಿದ್ದು, ಉಪ್ಪಿಟ್ಟು ಉಳ್ದಿದೆ. ಸೊ ಇದೆಲ್ಲ ಖಾಲಿ ಮಾಡ್ಬೇಕು, ಇದು ಅಪ್ಪನಿಗೆ. ಹಾ ಆಯ್ತಪ್ಪ, ಹಾಕದ್ಲಾ?
ಬಿಸಿ ಉಂಟು. ಓ, ನನ್ ಮಗಳು ಫೋನ್ ಇಸ್ಕೊಂಡವಳೆ ನೋಡಲ್ಲಿ.
ಬಾಯ್ ಅಕ್ಕ, ನಾ ಊಟ ಮಾಡ್ತೀನಿ ಹೋಗಿ.
ಹೋಯ್ತಾ ಹೋಗ್ಲಾ?
ಬಾಯ್ ಅಕ್ಕ, ಆಟ ಆಡು ನೀನೇನು.
ನಮ್ ಸಿಯಂಗಿದ್ದು ಕಪ್ಪೆ ಜೋಡ್ಸ್ಕೊಂಡ್ ಇಟ್ಕೊಂಡಿದೀವಿ, ಊಟ ಮಾಡೋದಿಲ್ವಲ್ಲ, ಹೆಂಗ್ ಕಚ್ಚಿಸ್ಬಿಡಕ್ಕೆ.
ಹಾ ಹೌದು.
ಅಯ್ಯೋ ಬಿದ್ದು ಬಿಡ್ತಿದ್ದ.
ಅದಾ ಕಪ್ಪೆ ಕಪ್ಪೆ ಸಾಕೊಂಡಿದೀವಿ ನಾವು.
ಬಾಯ್
ಬಾಯ್ ಚಿನ್ನ.
ಬಾಯ್
ಬಾಯ್ ಮಾಡು, ಬಾಯಿಲೆ ಊಟ ಮಾಡ್ಬಾ.
ಬಾಯ್ ಮಾಡು.
ಅಕ್ಕಗೆ ಸೇರಿದ್ದವ್ರು ಊಟ ಮಾಡಿ ಬನ್ನಿ.
ಆಯ್ತಮ್ಮ, ಎಷ್ಟ್ ದಿನ್ಗೆ ನೀರ್ ಬೇಕು ತೊಳಿಯಕ್ಕೆ?
ಮಣ್ಣು ತುಳಿ ಬಳಸಿ ಮುಂದ್ಗಡೆ ನೋಡಲಿ.
ನಾವು ತಕೊಬಂದ ಅಲ್ಲಿಟ್ಟಿದ್ದ.
ಅದು ಆಕ್ಚುಲಿ ಅದು ಕತ್ತರಿಸಿ ಕತ್ತರಿಸಿ ಮಾಡಿ ಜಂಪ್ ತರ ಮಾಡಿ ಈಗ ಒಂದ್ ಸ್ಟೆಪ್ ಮಾಡಿ ಇನ್ನೊಂದ್ ಸ್ಟೆಪ್ ಮಾಡಿ ಇನ್ನೊಂದ್ ಸ್ಟೆಪ್ ಮಾಡ್ಕೋಬೇಕು.
ಹಾ ಹಾ ಹಾ
ಹಂಗೆ ಕತ್ತರಿಸ್ತಾ ಇರ್ಬೇಕು ಕತ್ತರಿಲಿ ಇವೆಲ್ಲ.
ನೀವು ಏನು ಮಾಡಕ್ಕಿಲ್ಲ, ಹೇಳ್ತೀರ ಅಷ್ಟೇ.
ಇದು ಈ ಕತ್ತರಿಸ್ಬೇಕು, ಸ್ವಲ್ಪ ದಪ್ಪ ಆಗಲಿ ಕತ್ತರಿಸಿ ಎಲ್ಲ
ಏನಮ್ಮ ಇದಿಟ್ಕೊಳ್ಳಿಪ್ಪ, ಆ ಇಟ್ಟು ಬರ್ತೀನಿ.
ಬಾಬಿ
ಎಂತ ಬಾಬಿ,
ಬಾಬಿ ಬಾಬಿ
ಎಂತ ಬಾಬಿ, ಬಟ್ಟೆ ಬೇಡ ಅಪ್ಪ, ಬಟ್ಟೆ ಇಟ್ಕೊಂಡು ಉದ್ದಕ್ ಬರುತ್ತಲ್ಲ ಎಲ್ಲ.
ಹಿಂಗ್ ಮಾಲ್ ಹೋಗಿದೆ ಈ ಕಡೆಗೆ,
ಹಾ ಮಲಗಿದ್ಯಾ?
ಆ ಕಡೆ ತಿರುಗಿಸ್ ಮಾಡ್ಕೋ ಹಂಗೆ.
ಸರಿ ಆಯ್ತಾ?
ಅಲ್ಲ ಅಲ್ಲ ಅಲ್ಲ, ಈ ಕಡೆ ಸೈಡ್ ಆ ಕಡೆಗೆ ಮಾಡು.
ಅಲ್ಲ ಕಡ್ಡಿನ ತಿರುಗಿ ಹೋಗಿದೆ ಅಂತ ಅದು.
ಇಲ್ಲ ಸರಿ ಆಯ್ತಾ?
ಹೋಗ್ ಆ ಕಡೆ ಊಟ ಮಾಡೋಗಿ ನೀವು ಬಾಗ್ಲ ಹಾಕೊಂಡು.
ನೀನ್ ಕರ್ಕೊಂಡೋಗಿ ಸರಿ ಆಯ್ತಾ?
ಹ್ಮ್ ಹ್ಮ್ ಹೌದು ಸರಿಯಾಗಿದೆ.
ಇದೇನಲ್ಲ ಇದು?
ಬರ್ತಾ ಇದೆ ನೋಡಿ, ಇವೆಲ್ಲ ಬರ್ತವೆ.
ಕೊಡು
ಇಲ್ಲೊಂದು ಸಣ್ಣದು ಇಲ್ಲಿ
ಏ ಮುರಿದೋಗಿರೋದು ಇಲ್ಲ, ಅವೆಲ್ಲ ಮನೆಗಳು.
ತಿರುಗ್ಕೊಳ್ಳೋದಿಲ್ಲ ಅದು.
ಅದ್ ಚಿಗ್ರಬೋದೇನಮ್ಮ?
ನೀರು ಅದು ಲೂಸ್ ಮಾಡು ಒಂಚೂರ.
ಹಾ, ಇದು ಹಿಂಗೆ ಮಾಡಗಣ.
ಹಾಂ ಲೂಸ್ ಮಾಡು.
ಹಾ
ಮಣ್ಣು ಲೂಸ್ ಮಾಡ್ಬೇಕಿತ್ತು ಸೈಡ್ ಸೈಡಲ್ಲಿ. ನಿಮ್ ಕೋಲಲ್ಲಿ.
ನೋಡಿ ಇಲ್ಲಿ
ನೋಡು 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 ಬಿದ್ರಿ ಹೆಂಗತ್ತೆ.
ಹ್ಮ್ ಆಮೇಲೆ ಏನು ಉಂಟಮ್ಮ?
ಅಮ್ಮ ಉಂಟು.
ಅಮ್ಮ ಇಬ್ರು ಉಂಟು. ಆ ಇಬ್ರು ಕೆಲಸ ಮಾಡ್ತಾ ಉಂಟು. ಹ್ಮ್ ಸಾಕು ಸಾಕು.
ಇಲ್ಲಿ ಒಂದು ಒಂದು ಕಟ್ಬಿಡಿ ಆಯ್ತು.
ಎಲ್ಲಿಗೆ? ಇಲ್ಲಿಗೆ ಅದು ಎಲ್ಲಿ ತಪ್ಪ? ಇಲ್ಲೇ
ಅಲ್ಲಿಗೆ ಬೇಡ, ಆ ಕಡೆ ಲಾಸ್ಟ್ ಕಟ್ಸೋಣ.
ಅಲ್ಲಿ ಅಲ್ಲಿ ಇದೆಯಲ್ಲ ಆಲ್ರೆಡಿ.
ಅಲ್ಲಿ ಸ್ವಲ್ಪ ಚಿಕ್ಸೋಣ.
ಹಾ ಈ ಹಿಂಗ್ ಜರ್ಕ್ಸ್ ಜರ್ಕ್ಸ್ಕೊಳಕ್ ಹಾಕಿಲ್ಲಮ್ಮ, ಇಲ್ಲಿಗೆ ಕಟ್ಟಬೇಕು ಕಟ್ಟಿದ್ರೆ.
ಹಾಕಿಲ್ಲ.
ಈ ಗ್ಯಾಪ್ ಕಟ್ಟೋಣ, ಈ ಗ್ಯಾಪ್.
ಸಿ ಎಂ ಮಲ್ಕೊಂಡಿದ್ದಾಳೆ. ಮಲಗಿರೋದಕ್ಕೆ ಸ್ವಲ್ಪ ಕೆಲಸ ಎಲ್ಲ ಆಯ್ತು, ಇಲ್ಲಾಂದ್ರೆ ಕೆಲಸ ಆಗ್ತಿಲ್ಲ. ಎಷ್ಟು ಕೊಳಕಿ ಥರ ಆಗಿದೆ. ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಬಂದ್ವಿ. ಬೆಳಗ್ಗೆಯಿಂದ ಎಷ್ಟೊತ್ತವರೆಗೂ ಕೆಲಸ ಆಗಿದ್ದೆ.
ಅಲ್ಲ, ನಾನೇನೋ ಮಧ್ಯಾಹ್ನನಾದ್ರೂ ಅಲ್ಲ ಬೆಳಗ್ಗೆನಾದ್ರೂ ತಿಂದೆ, ನೀವು ಅದು ತಿಂದಿಲ್ವಲ್ಲ. ಕಾಫಿ ಮಾಡ್ತೀನಿ. ಸೊ ಈಗ ಕಾಫಿ ಕುಡಿಯೋಣ ಅಂತ ಮಾಡ್ತಿದ್ವಿ. ಮಧ್ಯಾಹ್ನ ಊಟ ಮಾಡಿಲ್ಲ ಅಮ್ಮ, ಬೆಳಗ್ಗೆಯಿಂದ ಊಟ ಮಾಡಿಲ್ಲ. ಸೊ ಅದು ಕಾಫಿಗೆ ಮಾಡಬೇಕು. ಸೊ ಕಾಫಿ ಎಲ್ಲ ಕುಡಿದು ಮುಂದೆ ಎಲ್ಲ ಕೆಲಸ ಆಗಿದೆ. ಮುಂದೆ ತೊಳೆದ್ರೆ ಕಂಪ್ಲೀಟಾಗಿ ಆದಂಗೆನೆ. ಮುಂದೆ ತೊಳಿಬೇಕೆಲ್ಲ ಮಣ್ಣಾಗ್ಬಿಟ್ಟಿದೆ. ಸೊ ಅದಕ್ಕೆ ಮುಂದೆ ತೊಳೆಯೋಣ ಅಂತ ಅಮ್ಮ ತೊಳಿತಾ ಇದ್ದಾರೆ. ಈಗ ಪೊರ್ಕೆ ಎಷ್ಟು ಮಣ್ಣಿದೆ ಅಲ್ವಾ, ಈಗ ನೀರೆಷ್ಟು ಬೇಕಾಯ್ತು,
ಇಲ್ಲ, ಅದು ಏನು ಮಾಡಿದೆ ಗೊತ್ತಾ, ಇದು ಫಸ್ಟ್ ನೀರು ಹಾಕೊಂಡು ಎಲ್ಲ
ಎಷ್ಟು ಮಣ್ಣು ತುಂಬೋಗಿದೆ. ತುಳಸಿ ಕಟ್ಟೆ ಇಲ್ಲಿ, ತುಳಸಿ ಕಟ್ಟೆ ಇರ್ಲಿ ಬರ್ತಿರ್ಲಿಲ್ಲ ಅಲ್ವಾ ಇಲ್ಲಿಟ್ರೆ, ಅದಕ್ಕೆ ಇಲ್ಲಿಟ್ಟಿದ್ದಾರಮ್ಮ. ಇದನ್ನ ತೆಗ್ಸ್ಬಿಡೋಣ, ಹಂಗೆ ಬಕೆಟ್ ಇಟ್ಕೊಳಕ್ ಚೆನ್ನಾಗಿದೆ, ಬಟ್ ಇನ್ನೊಂದ್ ಸ್ವಲ್ಪ ಜಾಗ ಆಗುತ್ತೆ, ಜಾಗ ಸಿಗುತ್ತೆ.
ಜಾಗ ಸಿಗ್ತದೆ.
ಇಲ್ಲಿದೆ ತುಳಸಿ ಕಟ್ಟೆ. ಸೊ ಪಾಟ್ರಿ ಪಾಟ್ಸ್ ಎಲ್ಲ ಆಯ್ತು, ಕೆಲಸ ಮುಗೀತು. ಇನ್ನೇನಿದ್ರು ನಮ್ಮ ಕೆಲಸ. ಜಸ್ಟ್ ಇಷ್ಟು ಮಾಡಿದ್ಕೆ ಒನ್ ಡೇ ಆಗಿದೆ, ಇಲ್ಲಿಂದ ಇಲ್ಲಿವರೆಗೆ. ಇನ್ನೆಲ್ಲಾದ್ರೂ ಇಡೀ ಪಾಟ್ ತೆಗಿತೀವಿ ಅಂದ್ರೆ ಒಂದ್ ತ್ರೀ ಡೇಸ್ ಬೇಕು.
ಹಾಂ,
ಬೆಳಗ್ಗೆ ತಿಂಡಿ ನಾಷ್ಟ ಎಲ್ಲ ಮಾಡಿಟ್ಬಿಟ್ಟು ನಿಂತ್ಕೋಬೇಕು.
ನಿಂತ್ಕೋಬೇಕು.
ಸಿ ಎನಿಂದ ಸ್ವಲ್ಪ ಅರ್ಧ ಕೆಲಸ ಆಗೋದಿಲ್ಲ. ಕರೆಂಟ್ ಹೋಗಿತ್ತಾ?
ಹ್ಞೂ,
ಚಾರ್ಜರ್ ಆಗ್ತಿದೆ. ಕಾಫಿ ಇಟ್ಟಿದ್ದೀನಿ ರೀ. ಅಲ್ಲಿ
ಹೌದಾ?
ಬಿಸ್ಕೆಟ್ ಇದೆ ಇದೆ, ಚೆನ್ನಾಗಿದೆ, ಸ್ವೀಟ್ ಇದೆ.
ಸ್ವೀಟ್ ಅಂತ.
ಫೈನಲಿ ಎಲ್ಲ ತೊಳೆದು ಕ್ಲೀನಿಂಗ್ ಆಯಿತು. ಎಷ್ಟು ಮಣ್ಣಿತ್ತು ಅಂದರೆ ಅಷ್ಟಿತ್ತು. ಸೊ ಟೈಮ್ ಬಂದಾಗಲೇ ಎಷ್ಟು ಐದು ಗಂಟೆ ಆಗಿರಬೇಕು. ಇನ್ನು ಸ್ವಲ್ಪ ಪಾತ್ರೆ ಇದೆ, ತೊಳೆದು ಸ್ನಾನ ಮಾಡಬೇಕು. ಮಾಡ್ಕೊಂಡಿದ್ದೆ ಪೌಡ್ರೆಲ್ಲ ಚೆನ್ನಾಗಿ ಕಾಣ್ತಿದ್ದೀರಾ? ಹಾಂ, ಚೆನ್ನಾಗಿ ಕಾಣ್ತಿದ್ಯೇನೆ? ಥೂ, ಗೊಗ್ಗ ಗೊಗ್ಗ ಥರ ಕಾಣ್ತಿದ್ಯಾ ನೀನು. ಹೆಂಗ್ ಕಾಣ್ತಿದ್ಯಾ ಗೊತ್ತಾ? ಇಲ್ಲ, ನಮಗ್ ಭಯ ಆಗುತ್ತಪ್ಪ ನಿನ್ನ ನೋಡಕ್ಕೆ. ಬೂದಿ ಸಿದ್ದಿ ಬೂದಿ ಸಿದ್ದಿ.
ಕಂಡು.
ಹಾಕಿದ್ರೆ ಒಂದು ಎರಡು ಇಡೀ ಒಂದು ಎರಡೂವರೆ ಹಾಕ್ಬೇಕಿತ್ತು.
ಹಾಕಿದ್ದೀನಿ ಹಾಕಿದ್ದೀನಿ ಎರಡೂವರೆ.
ಇದೆರಡು ಎಷ್ಟನೇ ಸಲ ಮಾಡ್ತೀರ ನಾವು?
ಮೂರನೇ ಸಲ. ಅದು ಈ ಸಲ ಜಾಸ್ತಿ.
ಈ ಸಲ ಜಾಸ್ತಿ ರುಚಿ ನೋಡ್ಬಿಟ್ಟು ಜಾಸ್ತಿ. ಸಚಿನ್ ಬರ್ತಾರಲ್ಲ, ಖಾಲಿ ಆಗುತ್ತೆ.
ಖಾಲಿ ಆಯ್ತದೇನು. ಅದಕ್ಕೆ ಒಂದು ಸ್ವಲ್ಪ ಹಪ್ಪಳ ಮಾಡ್ಕೋಬೇಕು ತೇಜು.
ಹ್ಮ್ ಅದ ಹಬ್ಬ ಮಾಡೋಣ. ಇದೆಲ್ಲ ಹಬ್ಬ ಮುಗಿದ್ಬಿಟ್ಟು, ಹಬ್ಬ ಮುಗಿದ್ಮೇಲೆ
ಮಾಡ್ಬಿಟ್ಟು ಮಂಡಿ ತುಂಬ್ಸ್ ಮಾಡ್ಕೊಳ್ಳೋಣ. ಏ
ನಮ್ದೊಂದ್ ಕೆಲ್ಸ ಆದ್ರೆ ನಿಂದೊಂದ್ ಕೆಲ್ಸ ಅಲ್ಲ ಸಿಯ. ಇದು ಚೆನ್ನಾಗಿಲ್ಲ ಬಂಗಾರಿ, ತೊಳಿಬೇಕು ಸ್ಪೂನ್ನ. ಕಪ್ಪಾಗೋಗಿದೆ, ಕಪ್ಪಾಗಿದೆ ಬಂಗಾರಿ ನೋಡ್ಲಿ, ಮುರ್ದೋಗ್ಬಿಡುತ್ತೆ. ಅಪ್ಪ, ಬೆಳ್ಳಿ ಸ್ಪೂನ್ ಮುರ್ದಾಕ್ಬಿಟ್ರೆ ನಿಮ್ ಚಿಮ್ಮಿ ಪಾಪು ತಿನ್ಬೇಕಲ್ಲ, ಕುಡಿಬೇಕಲ್ಲ ಅಲ್ಲ. ಹ್ಮ್ ಬೆಲ್ಲ ಕೆಚ್ಚಬೇಕಿತ್ತು.
ಈಗ ಏನ್ ಮಾಡ್ಬೇಕು ಹಿಂಗೆ?
ಏನ್ ಇಡಕ್ ಹಾಕಿಲ್ಲ, ನಿಮ್ ಮಜ್ಜಿಗೆ ಹಾಕ್ಬೇಕಷ್ಟೆ.
ನಾಳೆ ತರ್ಸೋಣ ಮೂರು ಲೀಟ್ರ್.
ಆಗ ತಿರ್ಗ್ಸ್ಕೊಂತ ಇರ್ಬೇಕು, ತಿರ್ಗ್ಸಕ್ಕೆಲ್ಲ ಕಷ್ಟ ಆಯ್ತದಮ್ಮ.
ಇಲ್ಲ ಇಲ್ಲ, ಸ್ವಲ್ಪ ಇದಾಯ್ತೈತೆ ತೇಜು ಅವಾಗ.
ಅದ್ ಬಾಡ್ದಂಗ ಆಗುತ್ತೆ.
ಹ್ಮ್ ಇಲ್ಲ, ಅರ್ಧ ಲೀಟರ್ ತರಿದ್ರೆ ಫುಲ್ ಆಯ್ತದೆ.
ಹ್ಮ್
ಹಿಂಗ ಹಾಕಿದ್ರೆ ಆಯ್ತದ.
ಹಂಗೇನ್ ಇಡೋದು?
ಕಲ್ಲಿಡದ ಮಸಾಲ ಮುಚ್ಚಕದ ಎಂತದು?
ಅದು ಕಪ್ಪಾಗ್ಬಿಡುತ್ತಮ್ಮ ಕಲ್ಲು. ಇದು ಹುಳಿಗೆ ಹಾಳಾಗೋದಿಲ್ಲ.
ಏನಾಗ್ತದೆ ಗುಳಿಗೆ?
ಸೊ ಮುದ್ದೆ ಮಾಡಿ ಊಟ ಮಾಡ್ಬೇಕು. ಇವಾಗ ಮುದ್ದೆ ರೆಡಿ ಆಗ್ತಾ ಇದೆ. ಮಧ್ಯಾಹ್ನ ಪಲ್ಯ. ಸೊ ಇವಾಗ ಮುದ್ದೆ ತೆಗ್ದ್ಬಿಡೋಣ, ತೆಗೆದು ಊಟ ಮಾಡೋಣ. ಮುದ್ದೆ ತೆಗಿತೀನಿ. ಮಾಮ
ಹಾಕತ್ತೀನಿ.
ಇದು ಅನ್ನದ ಕೈ ಕೊಡಿ. ಅಪ್ಪ, ಇದು ತಿನ್ಸೋದೇ ನನಗೆ ತಲೆ ಬಿಸಿ. ತಿನ್ನು ತಿನ್ನು.
ಎಲ್ಲ ಮುಚ್ಚು.
ಚಿಕನ್ ಹಾಕೊಳ್ಳಿ ಅಮ್ಮ. ಅಯ್ಯೋ, ನೆನ್ನೆಯಿಂದ ನಂಗೆ ಇದೆ ಗ್ರೇವಿ ಟೇಸ್ಟೇ ಮಾಡಿಲ್ವಲ್ಲ.
ಇಲ್ಲ ಹೋಗ. ಹ್ಮ್ ಹ್ಮ್ ಇಲ್ಲ
ನಿನ್ನೆಯಿಂದನೂ ತಿಂದಿಲ್ಲ, ನಿನ್ನೆ ಬುಧವಾರ ಅಂತ. ತುಂಬಬೇಕಾ ನೀನ್ ಅದನ್ನ? ತುಂಬು ತುಂಬು. ಆ ಬಟ್ಟೆ ತೆಗ್ದ್ಬಿಟ್ಟು ತುಂಬಮ್ಮ.
ಆ ಬಟ್ಟೆ ಒಳಗಿರ್ಬೇಕಂತೆ, ಅದ್ರ ಮೇಲೆ ಜೂರ್ಬೇಕಂತೆ.
ಅದ ಆಗೋದಿಲ್ಲ ಚಿನ್ನಮ್ಮ, ಆಗೋದಿಲ್ಲ.
ನೋವು ನಂಗೆ ಅಲ್ಲಿ ನೋವು ಅಲ್ಲಿ ನೋವು ಆಗೋದೇ ಇಲ್ಲ. ಪ್ರಪಂಚ ನಡೀದಿರಂತ ಸೀನಿ ತಂದ್ಬಿಟ್ಟು ಆ ಮಾಡೋ ನಂಗೆ ಆಗೋದಿಲ್ಲ.
ನಂಗಂತೂ ಸೊಂಟ ನೋವು ಆಗಲ್ಲ ಮಗಳೇ. ಅಪ್ಪ, ಅಮ್ಮಗೆ ಸೊಂಟ ನೋವು.
ಅಮ್ಮ ಹಾಕು.
ಸೊ ಇದು ನೆಕ್ಸ್ಟ್ ಡೇ ಕಂಟಿನ್ಯೂಸ್ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇತ್ತು ಅಂತೇಳಿ ಶೇರ್ ಮಾಡ್ತಾ ಇದ್ದೀನಿ, ತುಂಬ ಚಿಕ್ಕದಾಗ್ಬಿಡುತ್ತೆ ವಿಡಿಯೋ ಅಂತೇಳಿ. ಸೊ ಏನಂತ ಹೇಳಿದ್ರೆ ನಾನು ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲ ಹೊರಗಡೆ ಇಟ್ಟಿದ್ದೀನಿ ಬಿಸಿಲಿಗೆ. ಯಾಕಂತ ಹೇಳಿದ್ರೆ ಅದಕ್ಕೆ ಬಿಸಿಲು, ಗಾಳಿ, ಬೆಳಕು ಎಲ್ಲ ಬೇಕಲ್ವ. ಸೊ ಹಂಗಾಗಿ ಹೊರಗಡೆ ಸ್ವಲ್ಪ ಹೊತ್ತು ಇಟ್ಟಿದ್ದು, ಒಂದು ಟೂ ತ್ರೀ ಅವರ್ಸ್ ಇಟ್ಟರು ಸಾಕು ಚೆನ್ನಾಗಿ ಬಿಸಿಲಿಗೆ. ಹಾಗೆ ಇದು ಹೊಸದಾಗಿ ಇಂಡೋರ್ ಪ್ಲ್ಯಾಂಟ್ ಆಗಿ ಇಟ್ಕೊತಾ ಇದ್ವಿ. ನ್ಯೂ ಪಾಟ್ಸ್ನ ತಗೊಂಡಿದ್ವಿ ಸ್ಟ್ಯಾಂಡ್ನ, ಅದಕ್ಕೆ ಹಾಕಿಡ್ಲಿಕ್ಕೆ ಅಂತ ಹೇಳಿ. ಹಾಗೆ ಎಲೆಗಳಿಗೆಲ್ಲ ಚೆನ್ನಾಗಿ ಸ್ಪ್ರೇ ಮಾಡ್ತಿದ್ದೀವಿ, ಯಾಕಂತೇಳಿದ್ರೆ ಅದ್ರಲ್ಲಿ ತುಂಬಾ ಧೂಳಿತ್ತು ಅಂತ ಹೇಳ್ಕೊಂಡು. ಆಗಾಗ ಹಿಂಗೆ ಮಾಡ್ಕೊತಾ ಇದ್ರೆ ಫ್ರೆಶ್ ಆಗಿರುತ್ತೆ, ನೋಡೋಕ್ಕೂ ಖುಷಿ ಆಗುತ್ತೆ. ಹಾಗೆ ಇಂಡೋರ್ ಪ್ಲ್ಯಾಂಟ್ಸು ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಒಳಗೇನೆ ಇಟ್ಟರೆ ತುಂಬ ಹಾಳಾಗ್ಬಿಡುತ್ತೆ ಗಿಡಗಳು. ಸೊ ನಾವು ಒಂದು ವೀಕ್ಲಿ ಒಂದು ಫೋರ್ ಫೈವ್ ಡೇಸ್ ಆದರೂ ಔಟ್ಸೈಡ್ ಇಟ್ಟರೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಬರುತ್ತೆ ಕೂಡ ಗಿಡಗಳು.
ಇದು ಇದಕ್ಕೂ ಹಾಕಿಲ್ಲ. ಅದೇ ಇಡ್ಬೋದಿತ್ತು, ಆಡ್ತಿತ್ತು, ತೂತಾಗ್ಬಿಟ್ಟುಂಟಲ್ಲ.
ಸೊ ಹಂಗೆ ಮೇಂಟೈನ್ ಮಾಡಬೇಕಲ್ವಾ.
ಯಾವುದು?
ಸೊ ಇದಿಷ್ಟು ನಮ್ಮ ಮನೆಯ ರೀಪಾಟ್ಸ್ದು ಒಂದು ವ್ಲಾಗ್ ಆಗಿರುತ್ತೆ.
ಆ ಪಾಟು ಅದೇ ಅದು.
ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಸೊ ನಾನು ಇದಿಷ್ಟನ್ನು ನಾವು ಇಂಡೋರ್ ಪ್ಲ್ಯಾಂಟ್ಸ್ ಆಗಿ ಯೂಸ್ ಮಾಡ್ತಾ ಇದ್ದೀವಿ. ಸೊ ಹಾಗೆ ನೀವು ಎರಡು ಸ್ಟ್ಯಾಂಡ್ ತೊಗೊಂಡಿದ್ವಿ, ಹೊಸದಾಗಿ ಎರಡು ಸ್ಟ್ಯಾಂಡ್ ತೊಗೊಂಡಿದ್ದೀವಿ, ಅದಕ್ಕೂ ಇಡಬೇಕಂತ ಹೇಳ್ಕೊಂಡು ಮತ್ತೆ ಎಕ್ಸ್ಟ್ರಾ ಎರಡು ಪಾಟ್ಸ್ನ ರೆಡಿ ಮಾಡ್ಕೊಂಡಿದ್ವಿ ಇದನ್ನು. ಸೊ ಇದೇ ನೋಡಿ ನಾವು ಇಂಡೋರ್ಗೆ ಸೊ ಪಾಟ್ ವಿತ್ ಸ್ಟ್ಯಾಂಡ್ ಆಗಿ ತೆಗ್ದಿದ್ದು ಇದೆರಡೂ ಕಾಂಬೋದಲ್ಲಿ. ಸೊ ಇದಿಷ್ಟು ರಿಪೋರ್ಟ್ಸ್ ವ್ಲಾಗ್ ಆಗಿರುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಸೊ ಹಾಗೆ ನಮ್ಮನೆ ಔಟ್ಡೋರ್ ಲುಕ್ ಯಾವ ಥರ ಇದೆ ಅಂತ ನೋಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಅಲ್ಲಿ ತನಕ ವೆಯ್ಟ್ ಮಾಡ್ತಾ ಇರಿ. Take care, bye. ನಾವು ಗೇಟ್ ಹಾಕೋದು.